ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಸುಕ್ಕ ಸುಕ್ಕ ಮೂಳಿ ಎಲ್ಲ ಬಿಸಾಡಕತ್ತೀನಿ.
ಎಂತದ?
ಉಂಡು ಸುಕ್ಕ ಸುಕ್ಕ.
ಸುಖವ ಅದು ಮತ್ತೆ ಮಾಡ್ಬೋದು. ಈಗ ಈಗ ಬೇಡ.
ಆ
ಸುಖ ಸುಖ.
ಸುಕ್ಕ ಅಲ್ಲ?
ಸುಖ ಅಷ್ಟೇ.
ಸುಕ್ಕನ?
ಸುಖ ಅಷ್ಟೇ.
ಹಾ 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 ನಿಮ್ಗೆ ಸಿಗ್ತೇನ? ನಿಮ್ಗೆ ಸುಕ್ಕ ಇದ್ರೆ ಇಷ್ಟು ಬೇಕು ಅವರಿಗೆ. ನಗಕತ್ತೀರೇನು ಮತ್ತೆ?
ಬಂಡ ಶರಹದಿಯ
ಏ ಸುಬ್ರಹ್ಮಣ್ಯ,
ಬಂಡ ಶರಹದಿಯ
ಬಂಡ
ಶರಹದಿಯ ಶರಹದಿಯ
ಆ
ತಾಳಲಾರದೆ
ಆಹಾ.
ತಾಳಲಾರದೆ ಬಳಲಿದನು ಬಾಡಿದನು ಬಳಲಿದನು ಬಾಡಿದನು ಬಳಲಿದನು ಬಳಲಿ ಬೆಂಡಾದನು.
ಅಯ್ಯೋ,
ಹನುಮ
ಓ
ಹನುಮ
ಓ,
ಹನುಮ ಬಳಲಿದನು.
ಎಷ್ಟು ಬಾಳಲು ಮಾರ್ರೆ, ಬಾಳೆನೇ ಇಲ್ಲ ಇಲ್ಲ.
ಬಂದೆಯ ಬಾಬೆಡಗಿ ತತ್ಥಾಂತದಿ ಕೃತಗೆ ದಯ ಕೈಯ ದಿನ ತತ್ಥಾಂತದಿ ಕೃತಾಗಿ ತತ್ಥಾಂತದಿ ಕೃತಗೆ ದಯ ಕೈಯ ದಿನ ತತ್ಥಾಂತದಿ ಕೃತ ಬಂದೆಯ ಬಾಬೆಡಗಿ ಬಂದೆಯ ಬಾಬೆಡಗಿ ಬಂದೆಯ ಬಾಬೆಡಗಿ ಬಾಯಿ ಬಾರಿ.
ಅವಳು ಬರಕ್ ಕರೆಯಕತ್ತೀನಿ ನಾನು.
ಬಂದೆಯ ಬಾಬೆಡಗಿ ಬಾರೆ
ಏ ಬರ್ರೆ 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 ಬರ್ರೆ.
ಬಾರೆ. ಬಂದೆಯ ಬಾಬೆಡಗಿ ಬಂದೆಯ ಬಾಬೆಡಗಿ ನಿನ್ನನ್ನು ಹೊಂದವ ಮನಬಿಡಗಿ ನಿನ್ನೆ ಹೊಂದುವ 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 ನಿನ್ನನು ಹೊಂದುವ ಮನ ಬೆಳಗಿ, ನಿನ್ನ ಹೊಂದುವ ಮನ ಬೆಳಗಿ, ನಿನ್ನಯ ಹೊಂದುವ ಮನ ಬೆಳಗಿ, ಹೊಂದುವ ಮನ ಬೆಳಗಿ, ಹೊಂದುವ ಮನ ಬೆಳಗಿ, ಹೊಂದುವ ಮನ ಬೆಳಗಿ. ಆ ಬ್ರಹ್ಮನು ವಿಹಿತವಾಗೈದನು, ಆ ಬ್ರಹ್ಮನು ವಿಹಿತವಾಗೈದನು, ಆ ಬ್ರಹ್ಮನು ವಿಶಿಷ್ಟವಗೈದನು, ಆ ಬ್ರಹ್ಮನು ವಿಶಿಷ್ಟವಗೈದನು, ನಿನ್ನನು ಮದುವೆಯ ಆಗುವನೀಗ, ನಾ ನಿನ್ನನು ಮದುವೆಯ, ನಿನ್ನನು ಮದುವೆಯ, ನಿನ್ನನು ಮದುವೆ, ನಿನ್ನನು ಮದುವೆಯ, ನಿನ್ನನು ಮದುವೆಯ, ನಿನ್ನಯ ಮದುವೆಯ ಆಗುವೆನೀಗ, ನಿನ್ನಯ ಮದುವೆಯ ಆಗುವೆ ಈಗ. ಆ ಬ್ರಹ್ಮನು ವಿಹಿತವಾಗೈದನು, ಆ ಬ್ರಹ್ಮನು ವಿಹಿತವಾಗೈದನು, ನಿನ್ನನು ಮದುವೆಯ ಆಗುವೆನೀಗ, ನಿನ್ನನು ಮದುವೆಯ ಆಗುವೆನೀಗ.
ನಿನ್ನನ್ನು ಹೊಂದುವ ಮನ ಬೆಳಗಿ ನಿನ್ನಯ
ಏ ನಿಲ್ಲೇ ನಿನ್ನ ಅಪ್ಪನ.
ಏ ಅಪ್ಪನ ಸುದ್ದಿ ಮಾತಾಡಿದ್ರೆ ಜಾಗ್ರತೆ.
ಅಬ್ಬಾ, ಏನ್ ಚೆಣ್ಮೆಣ್ಕೆ ಹುಡುಗಿ ಅದಾಳೆ ಈಕಿ, ಏನ್ ಚೆಣ್ಮೆಣ್ಕೆ ಹುಡುಗಿ ಅದಾಳೆ.
ಏ ನನಗೆ ಮನೆಗೆ ಹೋಗ್ತಾ
ಹಂಗ ಹಿಂಗ ವಯ್ಯಾರ ಮಾಡ್ಕೊಂಡು ಹೋಗಾಕೊಂತಾಳೆ ಇವಳು. ನಿನ್ನ ಅಮ್ಮನ
ಅಮ್ಮ
ನಿನ್ನ ಅಮ್ಮನ ಕರೆದ್ರೆ ಹಂಗ ನೋಡು ಮತ್ತೆ.
ಮತ್ತೆ ಅಮ್ಮನ ಸುದ್ದಿ ಮಾತಾಡ್ಬೇಡ ನೀನು.
ಲೇ ಹುಡುಗಿ,
ಯಾರನ್ನು ಕರೀತಾ ಇದ್ದ ನೀನು?
ಇವಳು ಹುಡುಗಿ ಅಲ್ಲ
ನನ್ನನ್ನು ಕರೆದಿದ್ದಲ್ಲ?
ಮತ್ತೆ
ನೀ ಆ ಕಡೆ ಎಲ್ಲ ನೋಡಿ ಕರೆದಾಗ ಆಯ್ತಪ್ಪ ನನಗೆ.
ನಮ್ ಕಡೆಯಾಗ ಹಂಗೆ ಬಾ ಕರಿಯಕತ್ತಾರ ನೋಡ.
ಹೌದಾ?
ಹಾ, ಹಾ, ನಾನು ಹಿಂಗ ಓದಿರ್ತೀನಿ.
ನಿನ್ನ ಕಡೆ ಭಾಷೆ ನನಗೆ ಬರುವುದಿಲ್ಲಲ್ಲ. ಹ್ಮ್ ಹಿಂಗೆ ಹೋದ್ರದ?
ಹಾ, ನಮ್ ಕಡೆಯಾಗೆಲ್ಲ ಹುಡುಗಿರ್ನೆಲ್ಲ ಹಿಂಗೆ ಕರೀತಾರೆ, ಹಿಂಗೆ ಮಾತಾಡಕತ್ತಾರ.
ಹ್ಮ್ ಹೌದಾ? ಹ್ಮ್ ಈಗ ಅದೆಲ್ಲ ಆಗ್ಲಿ, ನಾನು ಮನೆಗೆ ಹೋಗೋಳು, ನನ್ನನ್ನ ತಡೆ ನಿಲ್ಲಿಸಿದ್ಯಲ್ಲ ಯಾಕೆ?
ನೀ ಬಾರಿ ಚಿಲ್ವಿ ಇದೆ. ಹಾ, ನಿಂತವ ನಿಂತವ ನಾನು ಮಾತಾಡ್ಬೇಕಂತ ಹತ್ತೀನ.
ಹೌದಾ?
ಹಾ,
ನೀನು ಯಾರು ರಸ್ತೆ ಬದಿಯಲ್ಲಿ ಸಿಗ್ತಾರೋ ಅವ್ರ ಹತ್ರ ಮಾತಾಡುದಾ?
ಯಾರ್ಯಾರ್ತವ ಮಾತಾಡಕ್ಕಿಲ್ಲ ನಾನು, ನಿಂತವ ಮಾತಾಡ್ಬೇಕಂತ ಮನಸ್ಸು ಹಾಕೈತಿ.
ಮತ್ತೆ? ಹೌದಾ?
ಹಾ, ನೀನ್ ಯಾರ ಏನೋ ನನ್ಗೆ ಗೊತ್ತಾಗಕ್ಕಿಲ್ಲ ನೋಡ, ಬಾರಿ ಚೆಲುವೆ ಇದೆ.
ಏನ್ ವಿಶೇಷ? ಹೌದು. ಹೌದಾ?
ಅಬ್ಬಾ, ನೀ ಚಂದ ಅಂದ್ರೆ ಇಲ್ಲಿವರೆಗೂ ನೋಡಕ್ಕಿಲ್ಲ.
ಏನಾಯ್ತಾ? ಹ್ಮ್ ಹೌದಾ?
ನಮ್ ಜಾತಿಯಾಗೆಲ್ಲ ಅದಾರ ಹೆಣ್ಮಕ್ಕಳ.
ಹೇಗೆ? ಹ್ಮ್
ಅಯ್ಯೋ, ಮೂರೇ ಮಾತಿ ನೋಡಂಗಿಲ್ಲ ನೋಡ.
ಹೌದಾ?
ಹಾ, ದಾರಿ ತಾವ ಹೊಂಡ ತೆಗೆತಾರ.
ಹ್ಮ್
ನಮ್ ನಮ್ ಊರು ಬಿಜಾಪುರ ಐತಿ.
ಹೌದಾ?
ಬಿಜಾಪುರ ನೌಕರಿ ಮ್ಯಾಕ ಬಂದಿರ ಹನುಮಪ್ಪ ನನ್ನ ತಾವ ಹೆಸರು ಐತಿ.
ಹೌದಾ?
ಹಾ, ಏ ಚೆಲ್ವಿ, ನಿನ್ನ ನೋಡಿದಾಗ ನನ್ಗೆ ಯಾಕೋ ಮನ್ಸಾಕೈತಿ ನಿನ್ ಮೇಲೆ.
ಹ್ಮ್ ಏ ಹಾ ಮನಸ್ಸ?
ಹಾ, ಅವಾ ನಿನ್ನ ತಲಿ ಐತಲ್ಲ, ತಲಿ ತಲಿ,
ನಿನ್ನ ಅರ್ಥ ಯಾವ್ದಾ ಅದಕ್ಕೆ? ಆ ಏನೇನ ನಿನ್ನ ಮಂಡೆ ತಲೆ.
ಹಾ, ಯಾ ತಲಿ, ಹಾ ಹಾ, ನಿನ್ನ ತಲಿ ಕೂದಲ ಯಬಾ ನಮಿ ನೆಮಿಲಕ್ಕಿ ಬಾಲಾದಾಗೈತಿ, ನೆಮಿಲಕ್ಕಿ ಬಾಲಾದಾಗೈತಿ,
ಏ ಭಾಷೆ ಬರ್ದಿದ್ದವ. ಹ್ಮ್ ಏನಾಯ್ತಾ? ಎಂತ ಎಂತ ನಿನ್ನ ಭಾಷೆ ಸುಟ್ಟು ಭಾಷೆಗಿಷ್ಟು
ನೆಮಿಲಕ್ಕಿ ಬಾಲಾದಾಗೈತಿ.
ಎಂತದ ನಿಂದದೊಂದು.
ನಿನ್ನ ಹೆಣಿ ಐತಲ್ಲ, ಹೆಣಿ, ನಿನ್ನ ಹೆಣಿ ಹೆಣಿ, ಹಾ, ಹಲಸಿನ ಮಣಿ ಆದಾಗೈತಿ.
ಹಾ ಹಣೆ. ಹ್ಮ್ ನಿನ್ನ ಮಂಡ ಹೊಡಿತಾನೆ ಈಗ ಬ್ಯಾಡ್ದಿದ್ದದೆಲ್ಲ ಹೇಳಿದ್ರೆ ನೀನು.
ಏನ?
ಬಂಗಾರದ ಮಣಿ.
ಹಾ, ಬಂಗಾರದ ಮಣಿ ಹಂಗಲ್ಲ ನೋಡ, ಹೆಲಸಿನ ಮಣಿ ಆದಾಗೈತಿ.
ಹ್ಮ್ ಮಂಡ ಹೊಡಿತಾನೆ ಈಗ.
ಆಮೇಲೆ ನಿನ್ನ ಉಬ್ಬು ಉಬ್ಬು, ನೀನು ಉಬ್ಬು ಉಬ್ಬು, ಹಾ, ಅದೇ ಕಾಮತ್ರ ಕೈ ಕಬ್ಬಿಣದ ಬಿಲ್,
ಏನ ಹುಬ್ಬು ಹೇಗುಂಟು? ಯಾರ್ದು?
ಕಾಮತ್ರ ಕೈ ಕಬ್ಬಿಣದ ಬಿಲ್.
ಅವ್ರು ಬಂದಿದ್ರ ಇವತ್ತು? ಬಂದಿದ್ರಾ?
ಅದೆಲ್ಲ ಪರ್ಬುಗಳಲ್ರಿ.
ಮತ್ತೆ
ಕಾಮತ್ರ ಕೈ ಕಬ್ಬಿಣದ ಬಿಲ್ಲ.
ಕಾಮನ ಕೈಯ ಕಬ್ಬಿಲ್ಲು.
ಹ
ಕಾಮನ ಕೈಯ ಕಬ್ಬಿಲ್ಲು.
ಕಾಮನ ಕೈ ಕಬ್ಬಿಳ.
ಏ ಕಾಮನ ಏ ಹಾಗಲ್ವಾ, ಕಾಮನ ಕೈಯ ಕಬ್ಬಿಲ್ಲು.
ಕಾಮಣ ಕಾಮನ ಕೈ ಕಬ್ಬಿಳ. ಹಾ, ಕಬ್ಬಿಳು ಕಬ್ಬಿಳು.
ಹ್ಮ್,
ಆಮೇಲೆ ನಿನ್ನ ಕಣ್ಣೈತಲ್ಲ, ಅಯ್ಯ ಸಿಪ್ಪಿ ಜಾಸ್ತಿ ಅಮ್ತಿ ಕಾಯಿದಾಗ ಐತ್ ನೋಡ.
ಹೇಗುಂಟು? ಅದು ನಿನ್ನ ಕಣ್ಣು ಭಾಷೆ ಬರ್ದಿದ್ದವನೇ.
ಅದಲ್ಲೇನೆ ಅದೆಲ್ಲ ನಾ ಹುಡುಗಿ ನಿನ್ನ ಅಪ್ಪನ.
ಏ ಅಪ್ಪಯ್ಯ, ಇಲ್ಲಿ ನೋಡಿ ಅಪ್ಪಯ್ಯ.
ನಿನ್ನ ಅಪ್ಪಲ್ಲೆಲ್ಲ ಒದರಕತ್ತಾನ.
ಏ
ಮುದಿಯಾದನ ನನ್ನ ಮಗ, ನನ್ನ ಮಗ ಮುದಿಯಾದನ. ಅಪ್ಪ ಯಾರ ಮಗ?
ಹಾಗಲ್ಲ ಹೇಳಿದ್ರೆ ಇತ್ತಲ್ಲ ಈಗ.
ಮತ್ತೇನೈತೆ ಕಣ್ಣ?
ಕಮಲದ ಹಾಗೆ ಉಂಟು.
ಹಾ, ನಿನ್ನ ಕಣ್ಣ ಕಂಬಳದ ಹಂಗೈತೆ ನೋಡ.
ಆ ಏನ ಕಮಲದಂತೆ ಉಂಟು.
ಕಂಬಳ ಕಂಬಳ ಹಾ, ನಿನ್ನ ಇದ ಮೂಗೇನಂದ ಮೂಗ ನಾಯಿ ಸಂಪಿಗೆ ಮೊಗ್ಗ ಐತೆ.
ಹ್ಮ್, ಹಾ, ನೀನು ಏನ
ನಾಯಿ ಸಂಪಿಗೆ ಮೊಗ್ಗ,
ನಾಗಸಂಪಿಗೆ.
ನಾಗ ಸಂಪಿಗೆ.
ಹೌದು ಹೌದು.
ಹಾ, ಮೊಗ್ಗ.
ಹ್ಮ್,
ಆಮೇಲೆ ನಿನ್ನ ತುಟಿ ಅಂತ ಹೇಳಿದ್ರೆ ತುಟಿ ಅಲ್ಲ ಅದೇ
ಹಾ, ನಿನ್ ನಿನ್ಗಿಲ್ವಾ ನಿನ್ಗಿಲ್ವಾ ಮತ್ತೆ
ನಮ್ಗೆಲ್ಲ ಐತಿ. ಹೆಣ ಮಕ್ಕಳ ತುಟಿ ಅಂದ್ರ ತೊಂಡಿ ಕಾಯಿಯದಾಗ ಐತಿ.
ಹಾ, ಯಾರ್ದು ಯಾರ್ದು?
ಹೆಣ ಮಕ್ಕಳ ತುಟಿ
ಏ ಮಂಡೆ ಒಡ್ಸಾಕ್ತಾನೆ ನಿನ್ನದು ಅಧಿಕ ಪ್ರಸಂಗಿ.
ಏನ ಹೆಣ ಹೆಣ ಮಕ್ಕಳು ಆ ನಮ್ ಕಡೆಯೆಲ್ಲ ಹಂಗ ಹೇಳ್ತಾರ ನಿಮ್ಮ ಅಮ್ಮನ.
ಎಂತದು ಭಾಷೆ ನಿನ್ನದು? ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು. ಏ ನಮ್ಮನ ಸುದ್ದಿ ಮಾತಾಡಿದ್ರು ಸೊಂಟದ ಕೀಲ್ಗಾರಿಸ್ತೇನೆ.
ಹಾ, ತೊಂಡಿಕಾಯಿ ಕೊಯ್ದು ಭಾಗ ಮಾಡಿ ಇಟ್ಟಾಗೈತಿ.
ಹೌದಾ?
ಹಾ, ಅದಲ್ಲ ತೊಂಡಿಕಾಯಿ ಕೊಯ್ದು ಭಾಗ ಮಾಡಿ ಇಟ್ಟಾಗೆ.
ಏ ಏನೇನ ಹಾಗೆಲ್ವಾ?
ಹಾ,
ಕೆಂಪಾದ ತೊಂಡೆಕಾಯನ್ನ ಎರಡು ವಿಭಾಗ ಮಾಡಿ ಇಟ್ಟ ಹಾಗೆ ಉಂಟು.
ತೊಂಡಿಕಾಯಿನ?
ತೊಂಡೆಕಾಯಿ ಅಲ್ವಾ, ಹಣ್ಣು.
ಹಾ ಹಾ, ಹೆಣ್ಣು ಹಣ್ಣು ಹಣ್ಣು ಹಣ್ಣು.
ಏ ಹಣ್ಣು. ಹಾ, ಹಣ್ಣು.
ಆಮ್ಯಾಕ ನಿನ್ನ ಹೊಲ್ಲೈತಲ್ಲ, ಹೊಲ್ಲು ನಿನಗಿದ್ದ ಹೊಲ್ಲು ಯಾರಿಗೂ ಇಲ್ಲ ನೋಡ.
ಹ್ಮ್, ನಿನಗಿಲ್ವಾ?
ಹುಣಸಿ ಬೀಜ ಸಾಲಾಗಿ ಇಟ್ಟಾಗೈತೆ.
ಅದು ನಿನ್ನ ಹಲ್ಲು, ನನ್ನ ಹಲ್ಲು ಹಾಗಿಲ್ಲ.
ಹಾ,
ಹೇಗುಂಟು ಹೇಳು?
ಹುಣಸಿ ಬೀಜ.
ಹಾಗಲ್ವಾ, ಮಲ್ಲಿಗೆ ಮಿಟ್ಟಿಯನ್ನ ಜೋಡಿಸಿ ಇಟ್ಟ ಹಾಗೆ ಉಂಟು.
ಹಾ, ಅದು ಬೇಡ ಬಿಡ.
ಹ, ದಾಳಿಂಬೆ ನಿನ್ನ ಮಂಡೆ.
ದಳಿಂಬಿ ಬೀಜ, ದಳಂಬಿ
ದಾಳಿಂಬೆ.
ದಳಂಬಿ
ಏ ಹಾಗಲ್ವಾ, ದಾಳಿಂಬೆ ಬೀಜವನ್ನು ಜೋಡಿಸಿ ಇಟ್ಟ ಹಾಗೆ ಉಂಟು.
ಅಲ್ಲ, ಹುಣಸಿ ಬೀಜ ಅವ್ರದ್ದು ನೋಡ.
ನಿನ್ನದು ಹೇಗುಂಟಾ? ನಿನ್ನದು ಹೇಗುಂಟು?
ನಂದು ನೋಡ.
ಯಪ್ಪ ನೋಡ್ಲಿಕ್ಕೆ ಆಗುದಿಲ್ಲ.
ಹಾ, ಗಜಮಲ್ಲಿಗೆ ಬೀಜ ನಂದ.
ಹ್ಮ್ ಹ್ಮ್ ಆ ಮಂಡೆ ಭಾಷೆ ಬರ್ತಿದ್ದಾನೆ.
ಆಮೇಲೆ ನಿನ್ನ ಕಂಠ ಬಿಲುಮುರಿ ಸಂಕ, ಬಿಲುಮುರಿ ಸಂಕ. ಆ ಆ ನಿನ್ನ ಕಂಠ, ಆ ನಿನ್ನ ಸಂಟ ಎಲ್ಲವೂ ನೋಡುವಾಗ ಐತೆ ನಿನ್ನ ಅಪ್ಪನ.
ಹಾ ಹ್ಮ್ ಏ ಅಪ್ಪಯ್ಯ, ಇಲ್ಲಿ ನೋಡಿ ಅಪ್ಪಯ್ಯ.
ಎಂತ ಅಂದ್ರೆ ಕೇಳಿದ್ರೆ ಮತ್ತೆ ನೋಡ್ ನೀನ್ ಹಂಗ ಇನ್ನೆಲ್ಲ ಬರಕತ್ತಿ ಮತ್ತೆ.
ಮನೆ ಇಲ್ಲ, ಮನೆ ಇಲ್ಲ. ಹೌದು, ಇಲ್ಲಿ ಹತ್ತಿರದಲ್ಲಿ ಉಂಟು.
ನಿನ್ ನಿನ್ನ ಎಲ್ಲ ನಿನ್ನ ಆಪ್ ಇಲ್ಲ, ನೀನಿಲ್ಲ ಅವನೇನು ಮತ್ತೆ ಮತ್ತೆ ಹಂಗೆ ಬರಕ್ ಬರಕ್ ಆಗ್ಬೇಡ ಮತ್ತೆ.
ಏ ನನ್ನ ಅಪ್ಪನ ಸುದ್ದಿ ಮಾತಾಡಿದ್ರೆ ಜಾಗ್ರತೆ. ಏ ಏನ?
ಏ ಹುಡುಗಿ, ನಿನ್ನ ನೋಡಿದ ಮೇಲೆ ನನಗೆ ಏನೇನೋ ಆಗಕತ್ತೈತಿ.
ಏನೇನೋ ಆದ್ರೆ ನಾನೇನು ಮಾಡುದ?
ನಿನ್ ನಿನ್ನ ನಿನ್ನ ಹೆಸರೇನೈತಿ?
ಹೆಸರು ಹೆಸರು ಅನುಷಾ.
ಹಾ. ಅನು ಅಶ್ವ?
ಏಯ್ ಅನುಷಾ.
ಹಾ. ಅನುಷ.
ಹೌದು.
ಇದು ನಿನ್ನ ನಿನ್ನ ಆಪೇರೆ, ನಿನ್ನ ಆಮೇರೆ?
ಅಪ್ಪ ಇಲ್ಲ, ಅಮ್ಮ ಇದ್ದಾರೆ.
ಹಾ. ಅಮ್ಮಿದ್ರೇನ?
ಹೌದು.
ನಿನ್ನ ಹಿಂದೆ ಮುಂದೆ ಎಲ್ಲ ಐತೇನ?
ಏಯ್ ಏನ ಹೇಳುದು?
ಹಾ. ಅಲ್ಲ, ನಿನ್ನ ಹಿಂದೆ ಯಾಕೆ
ಅಮ್ಮನ ಹೆಸರು ದಾರಿಕೆ ಎನ್ನುವ ಹಾಗೆ.
ಹಾ, ತಾರೀಖ ಇದೆ.
ಯಾ
ನಿನ್ನ ಪೂರ್ವಾಪರ ಏನಾದ್ರೂ ಇದ್ರೆ ಕೇಳಬೇಕಂತ ನಾನು.
ಅಭಿಪ್ರಾಯವಾ ಪುಟ್ಟ?
ಹ್ಞೂ.
ಬೆಸ್ತರಾಸುದೆ ಕೇಳು ಎನ್ನ ಅನುಜ ಎಂಬರ ಬೆಸ್ತರಾಸುದೆ ಬೆಸ್ತರಾಸುದೆ ಕೇಳು ಎನ್ನ ಅನುಜ ಎಂಬರು ಅನುಜ ಎಂಬರು
ಎನ್ನ
ಮೈ ಮೈ
ಪರಿಯ ಕೇಳುವ ವೀರ ನೀನು ಯಾರು ಬೇಡಲ ಪರಿಯ ಕೇಳುವ ವೀರ ನೀನು ಯಾರು ಹೇಳಲ ನೀನು ಯಾರು ಹೇಳಲ.
ನೀನು
ಉಳ್ಕೊಳ್ಳ ಹೇಳಕತ್ತಾರ ಮತ್ತೆ ಹಂಗ.
ಮಾತೆಯನಗೆ ಮಾತೆಯನಗೆ ದಾರಿಕೆ ಎಂದೆನುವ ಎಂಬರ ಮಾತೆಯನಗೆ ದಾರಿಕೆ ಎಂದೆನುವ ಎಂಬರ
ಹೌದು.
ಯಾರ್ಗ
ಯಾರು ನೀನು ಬೇಡು ಈಗ ಪರಿಯ ಎಲ್ಲವ ಯಾರು ಈಗ ಬೇಡು ಪರಿಯ ಎಲ್ಲವ.
ನೀನು
ಬೆಸ್ತರು ಕೇಳು ಎನ್ನ ಅನುಜ ಎಂಬರು.
ಎಲ್ಲ ನಿನ್ನ ಅವನ ಒಳ್ಳೆ ನಾ ಒಳ್ಳೆ ನಾಷ್ಟ ಮಾಡಕತ್ತಾಳ ಈಕಿ.
ಏ ಅಮ್ಮನ ಸುದ್ದಿ ಮಾತಾಡಿದ್ರೆ ಜಾಗ್ರತೆ. ಹೆಸರು ಅನುಷ ಎನ್ನುವ ಹಾಗೆ ಅಮ್ಮನ ಹೆಸರು ಧಾರಿಕೆ.
ಹಾ. ಹಾ.
ನಮ್ಮ ಕೆಲಸ ಏನು ಗೊತ್ತಾ?
ಹಾ.
ಪ್ರತಿನಿತ್ಯ ಮೀನನ್ನ ಹಿಡಿಯುವುದು, ಮೀನನ್ನ ಮಾರಾಟ ಮಾಡುವುದು.
ಓ, ಮೀನ್ ಹಿಡಿಯಾಕತ್ತಿ ನೀನ?
ಹೌದು.
ಒಳ್ಳೊಳ್ಳೆ ಮೀನದವನ?
ಹೌದು.
ಯಾವ್ಯಾವ ಜಾತಿ ಮೀನದವ?
ಎಲ್ಲ ಜಾತಿಯ ಮೀನುಂಟು, ನಿನಗೆ ಯಾವ್ದಾದೀತು ಹೇಳು.
ಹಾ, ನನಗೆ ಇದು ನಂಗಿತ್ತ.
ಹ್ಮ್. ಏನೇನು?
ನಂಗಿತ್ತ.
ನಂಗ್ ಗೊತ್ತಿಲ್ಲ.
ಹಂಗಲ್ಲಲೇ, ನಂಗಿತ್ತ.
ಹಾ, ನನ್ಗ್ ಗೊತ್ತಿಲ್ಲ.
ಈಕಿಗೆ ಹಂಗೆ ಹೇಳ್ಬೇಕಂತ ಗೊತ್ತಾಗಲ್ದು ಮರರೆ. ಇದು ನಂಗಿತ್ತ.
ಓ ನಂಗ?
ಹಾ, ನಂಗಿಲ್ಲಿತ್ತ.
ಹಾ, ನಂಗುಂಟು. ಏಯ್ ನಂಗುಂಟು.
ಹೌದಾ?
ನಿನಗೆ ಬೇಕಾ?
ನಂಗ್ ಕೊಡ್ತೀಯಾ?
ನಿನಗೆ ಆ ಕಡೆಯಲ್ಲಿ ವ್ಯವಸ್ಥೆ ಮಾಡ್ತೇನೆ.
ಮತ್ತೆ ಇಲ್ಲೆಲ್ಲ ಕೇಳಲಿಲ್ಲ ನಾನು.
ಹಾ.
ಆ ಕಡೆಯಾಗೆ ನಂಗಿತ್ತ ಕೇಳಿದೆ.
ಹಾ, ನಿನಗುಂಟು, ನಿನಗೆ ಕೊಟ್ಟು ಕಳಿಸ್ತೇನೆ ಮೀನ.
ಚೆಲುವಿ ಇದ್ದ.
ಏ, ಮೈ ಮುಟ್ಟಿದ್ರೆ ಜಾಗ್ರತೆ.
ಮತ್ತೆ ನಂಗಿತ್ತು ಅಂತ ಹೇಳಿದೆ, ಮತ್ತೆ ಮೈ ಮುಟ್ಟಿದ್ರೆ ಹಂಗಾಗ್ತದೆ.
ನಿನಗೆ ಮೀನನ್ನ ಕೊಡ್ತೇನೆ ಅಂತ ಹೇಳಿದ್ದು, ಮೈ ಮುಟ್ಟಂತ ಹೇಳಿಲ್ಲ ನಾನು.
ಹೌದೇನಾ?
ಹಾ, ಎಂತ ಹೌದೇನಾ?
ಬಾರಿ ಚೆಲುವಿ ಇದ್ದಾಳೆ ಈಕೆ.
ಹ್ಮ್.
ಆ ಕಡೆ ಕೊಡ್ತೀಯನ?
ಹಾ, ನಿನಗೆ ಆ ಕಡೆಯಲ್ಲಿ ವ್ಯವಸ್ಥೆ ಮಾಡ್ತೇನೆ ನಾನು.
ಆತ್ ಬಿಡ, ಆತ್ ಬಿಡ.
ಹಾ,
ಇದು ಇದು ಸುಕ್ಕ ಕೊಡ್ತೀಯನ?
ಇವತ್ತು ಮಾಡ್ಲಿಲ್ವಾ?
ಆ?
ಇವತ್ತು ಮಾಡ್ಲಿಲ್ಲ ಅವರು.
ಯಾರು
ಅವರು
ಹಂಗಲ್ಲ ಹುಡುಗಿ, ಇದು ಬಾರಿ ಚೆಲುವಿದ್ದೀನಿ.
ಮತ್ತೆಂತ? ಹಾ,
ಏ ಇದು ನೀನು ಇದು ಮದುವೆ ಆಗ್ತೀಯನ?
ಮದುವೆ ಆಗುದಾ?
ನನ್ನ ಮದುವೆ ಆಗ್ತೀಯನ?
ಯಾರನ್ನ?
ನನ್ನ ಹೌದು.
ನಿನ್ನ?
ಯಾಕೆ ಮದುವೆ?
ಮುಚ್ಚಬಾಯ್, ಅಧಿಕ ಪ್ರಸಂಗಿ,
ಏನು ಮದುವೆ?
ಅಧಿಕ ಪ್ರಸಂಗಿ, ನೆಲನೆಲದ ನಾಯಿಗೆ ಬಾಯಿ ಬಂದಾಗೆಲ್ಲ ನುಡಿತಾ ಇದ್ದಾನೆ.
ಏನು ಮದುವೆ ಆಗಕ್ಕಿಲ್ಲ? ಏನ್ ಹೆಣ್ಣಲ್ಲ ನೇನ?
ದಾರಿ ಮೇಲೆ ಸಿಕ್ಕಿದಂತ ಹೇಳಿ ಬಾಯಿ ಬಂದಾಗೆಲ್ಲ ಮಾತಾಡ್ತೀಯನ ನೀನು?
ಆಟೋಟು ಜ್ವರ ಆಗ್ತೇನ ನನ್ನ ಅಪ್ಪನ?
ಏ ಏ, ಅಪ್ಪನ ಸುದ್ದಿ ಮಾತ್ರ ಸೊಂಟದ ಕೀಲನ್ನು ಜಾರಿಸ್ತೇನೆ.
ಏನ ಏನ್ ಮಾಡ್ತೀಯನ? ನಾನು ಗಂಡದೇನ, ಮಾರಿ ಮೇಲೆ ಮೀಸೆ ಐತಿ.
ಏನ್ ಬೇಕಾ ನಿನಗೆ? ನಿನಗೆ ಮದುವೆ ಆಗ್ಬೇಕಾ?
ಹೌದಾ?
ಮದುವೆ ಆಗುದು ನಾನೇನ ನಿನ್ನನ್ನ?
ನೀನು ಹೆಣ್ಣಲ್ಲನ?
ಏ, ಹೆಣ್ಣು ಹೌದು, ನಿನ್ನ ಮದುವೆ ಆಗ್ಲಿಕ್ಕೆ ಆಗ್ತದನ?
ಹೆಣ್ಣಾದ ಮದುವೆ ಆದ್ರೆ ಏನಾಗ್ತದೆ?
ಆಗುದಿಲ್ಲ.
ಯಾಕ?
ನೋಡಿದ ಸಮಾಜ ಏನ್ ಹೇಳಲಿಕ್ಕಿಲ್ಲ ಮದುವೆ ಆದ್ರೆ.
ಏನು ಏನ್ ಸಮಾಜ ಏನ್ ಹೇಳ್ತದ?
ಏನ್ ಹೇಳ್ತದೆ?
ಸಮಾಜದಲ್ಲಿ ಏಂತ ಬರಕ್ಕಿಲ್ಲ ನೋಡ.
ಎಂತಕ್ಕೆ?
ವಿಜ್ಞಾನ ಮಾಡ ಓದ್ಬೇಕ.
ವಿಜ್ಞಾನವ ನಿನ್ನದೆಲ್ಲ ಹೀಗೇನಲ್ಲ.
ಹಾ ಹಾ ಏನ ಸೊನ್ನೆ ಅಂತಲ್ಲ?
ಹಾ, ಹೌದಾ?
ಹಾ, ನೋಡ್ಕೋತೀನಿ ನಾನು. ಹಾ,
ನೋಡಿದ ಸಮಾಜ ಏನ್ ಹೇಳಲಿಕ್ಕಿಲ್ಲ.
ಏನ್ ಹೇಳ್ತದ?
ನಾವಿಬ್ರು ಮದುವೆಯಾಗಿ ದಾರಿ ದಾರಿ ಮೇಲೆ ಹೋದ್ವಿ ಅಂತ ದಾರಿ ಮೇಲೆ ಹೋದ್ವಿ ಅಂತ ಆದ್ರೆ ದೂರದಿಂದ ನೋಡಿದವರು ಏನ್ ಹೇಳ್ತಾರೆ ಗೊತ್ತಾ?
ಇಲ್ಲೆಲ್ಲ ಏನ್ ಮಾಡಕ್ ಹತ್ತಾರಿಲ್ಲಲ್ಲ, ತಾಳಿ ಬೇರೆ ಗುಣ ಇಲ್ಲ. ಹಾ, ಏನ್ ಹೇಳ್ತಾರೆ?
ಅಪ್ಪ ಮಗಳು ಬರ್ತಾ ಇದ್ದಾರೆ, ಅಪ್ಪ ಮಗಳು ಬರ್ತಾ ಇದ್ದಾರೆ ಅನ್ನುವಾಗ ಹೇಳ್ತಾರೆ.
ಏ ಹಂಗ ಹೇಳಕ್ಕಿಲ್ಲ, ಕಣ್ಣು ಸರಿ ಇದ್ದವ್ರು ಹೇಳಕ್ಕಿಲ್ಲ ನೋಡ.
ಯಾಕೆ?
ಸಮಾಜ ಏನ್ ಹೇಳ್ಕೊಳ್ತಾರೆ, ಬೇಕಾದ್ ಹೇಳ್ಕೊಳ್ತಾರ.
ಹಾ, ಹೌದಾ?
ಸಮಾಜ ಹೇಳ್ಕೊಳ್ತಾರೆ ಹತ್ರ ನಾವು ಅದಕ್ಕಿರಕ್ಕಿಲ್ಲ ನೋಡ. ನಾವು ಸರಿಯಾಗಿದ್ರ ಆತ.
ಆಗುದಿಲ್ಲ, ನಿನ್ನನ್ನ ನಾನು ಮದುವೆ ಆಗುದಿಲ್ಲ.
ಹಾ, ಏನ?
ನಿನಗೊಂದು ಒಳ್ಳೆ ಮಾತನ್ನು ಹೇಳ್ತೇನೆ. ಒಳ್ಳೆ ರೀತಿಯಲ್ಲಿ ನೀನು ಅಪ್ಪನ ರೀತಿಯಲ್ಲಿ ನಿನ್ನನ್ನು ನೋಡ್ತೇನೆ ನಾನು ಒಳ್ಳೆ ರೀತಿಯಲ್ಲಿ.
ಹಾ ಹಾ, ಹೌದಾ? ನನ್ನ ನೋಡಿದ್ರೆ ಅಪ್ಪನ ವಯಸ್ಸಾಕೈತೆ ನನ್ಗೆ.
ಮತ್ತೆ ಹೇಗಿದ್ದ ನೀನು?
ಇವನ್ ನಾನು ಹೇಗಿದ್ದೆ ಹೇಗಿದ್ದೆ? ಅವರಿಗೆಲ್ಲ ಹೇಳಕ್ ಬರಕ್ಕಿಲ್ಲ.
ಹೌದಾ?
ನೋಡಿದ್ರೆ ಗಂಡ ಹೆಂಡತಿಯಾಗಿದ್ದಾರೆ ಅಂತ ಹೇಳ್ತಾರ ಅವರು.
ಏ, ಹಾಗೆಲ್ಲ ಹೇಳಲಿಕ್ಕಿಲ್ಲ ನೀನು.
ಹೇಳಕ್ಕಿಲ್ಲ.
ಒಳ್ಳೆ ರೀತಿಯಲ್ಲಿ ಬಂದಿ ಅಂತ ಆದ್ರೆ ನಿನಗೆ ಹಾ ಹಾ ತೇಟು ಬಾರಿಸ್ತಾರೆ.
ಬೇಡ, ನೀನು ಮದುವೆ ಆಗೋದು ಬೇಡ, ಮದುವೆ ಆಗೋದು ಬೇಡ. ಸುಖ ಕೊಡ್ತೀಯ ಇಲ್ಲ? ಕೊಡದೆ ಇದ್ರೆ ಬಿಡಕ್ಕಿಲ್ಲ.
ಏನ್ ಮಾಡ್ತೀಯ?
ಏನು ಮಾಡ್ತೀನ? ನಿನ್ನ ಬಲಾತ್ಕಾರ ಮಾಡ್ತೀನಿ.
ಮಂಡೆ ಹೊಡಿತಾನೆ.
ಏನ?
ಏ.
ಅಂದದ ಗೆಲುವಿನ ತಾರೆ, ಅಂದದ ಗೆಲುವಿನ ತಾರೆ, ಒಲವಿನ ಉಡುಗೊರೆ ನೀನೆ, ಒಲವಿನ ಉಡುಗೊರೆ ನೀನೆ. ಕೈಬಳೆನಾದದ ಹೊಂಗನು ಅಳಿಸಲಾರೆ, ಕೈಬಳೆನಾದದ ಕೈಬಳೆನಾದದ ಹೊಂಗನು ಅಳಿಸಲಾರೆ, ಕೆಂದುಟಿ ಸವಿಯ ಸವಿಯನು ಮರೆಯಲಾರೆ.
ಏಯ್!
ಆತಿಲ್ಲ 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 ಆತಿಲ್ಲ.
ಬಾಬಾ ಇಳಿಯ ಕೆಳಗೆ.
ಏವ ಅಯ್ಯಪ್ಪ ದೇವ್ರೆ, ಅಯ್ಯಪ್ಪ ಅಪ್ಪ, ಏ ಭಗವಂತಪ್ಪ, ಎಂತ ಕೆತ್ತಿಯ ಗೊತ್ತ ನೋಡ.
ಯಾರಿದೆ ಕುಟುಂಬದವರೆಲ್ಲ ಮೇಲಿದ್ದಾರ?
ಖ್ಯಾತಿಯ ಕಥೆಯ
ಹೋದೆ ಅವಳ ಅಪ್ಪನ ನೋಡ್ರಿ ಅಪ್ಪ, ಅಕ್ಕಿನ ಒಂದ್ ಬಾರಿ ಹಿಂಗ ಮುಟ್ಟಕತ್ತೀನಿ, ಇಷ್ಟು ದೊಡ್ಡ ಮಂಗ ಹುಟ್ಟಿಯನಪ್ಪ.
ಏಯ್,
ಮಗ ಮಗ ಕರಿ ಮೂತಿಯನ
ಅಲ್ಲಿ ಮೇಲಿದ್ದಾರೆ, ಕುಟುಂಬದವರೆಲ್ಲ ಮೇಲಿದ್ದಾರ?
ಇಲ್ಲಲೇ ಮಗನ, ನಾನು ಮ್ಯಾಕ್ ಹೊತ್ಬೇಕಂದ್ ಮಾಡಿನ, ಹೋಟ್ರೊಳಗೆ ಇಟ್ಟು ದೊಡ್ಡ ಮಗ ಹುಟ್ಟಿಯನ
ಮತ್ತೆ ಎಲ್ಲಿಗೆ ಹೋಗು ನೀನು? ಆಯ್ ಎಲ್ಲ ಪಾಪಿ.
ಲೇ ಮಗನ.
ಏ, ಎಲ್ಲಿದ್ದಾನೆ ಇವನ?
ಅಮಲ ನೀನ ಕರಿ ಮೂತಿ ಕಾಡ್ ಪಾಪ ಇದ್ದಾಗಿದ್ದಿ ನೀನ, ಏಟ್ ಬೇಗ ಹುಟ್ಟಿಯೋ ಮಲಯ, ಎಲ್ಲ ನಿನ್ನ ಏನೋ ಅವಳನ್ನು ಮುಟ್ಟಿ ಒಂದು ಬಲಾತ್ಕಾರ ಮಾಡಿ ಪ್ರಪಂಚ ಮುಖಕ್ಕೆ ಒಂದು ಶಿಶು ಕೊಡ್ಬೇಕಂತ ಮಾಡೀನಿ.
ಹೌದಾ? ಏಯ್ ಏಯ್, ಹ್ಮ್, ಹಾ, ಹೌದಾ?
ಹುಟ್ಟಬೇಕು, ಎಲ್ಲಿಂದ ಹುಟ್ಟು ಬಂದಿಯೋ ಮರಯ್ಯ ನೀನು?
ಏಯ್, ದಾರಿಯ ತನ್ವದಲ್ಲಿ ಹೆಣ್ಣನ್ನು ಬಲಾತ್ಕಾರ ಮಾಡೋದಕ್ಕೆ ನೀನು ಮುಂದಾಗ್ತಾ ಇದ್ಯಾ?
ಏನು ಹೆಣ್ಣಿನಲ್ಲಿ ಮತ್ತೆ ಗಂಡನ ಬಲಾತ್ಕಾರ ಮಾಡ. ಏಯ್, ಯಾರ ನೀನ?
ಆ, ಪರಿಚಯ ಆಗ್ಲಿಲ್ವಾ?
ಯಾರ ನೀನು? ಯಾಕೆ ಬಂದೆ? ಯಾರ?
ಶಿವದೂತ ಗುಳಿಗ.
ಶಿವದೂತ್ ಗುಳಿಗೆಯ?
ಗುಳಿಗೆ ಅಲ್ಲ, ಗುಳಿಗ.
ಗುಳಿಗೆ ನಾವು ಎಂತೆಂತ ಗುಳಿಗೆ ಎಲ್ಲ ನೋಡಿ ಗೊತ್ತೇನೆ?
ಅದು ನೀನ್ ತಕೊಳ್ಬೇಕು. ಏನು?
ಇಂಥ ವೇಷ, ಈ ವೇಷ ನಾವು ಮಾಡ್ಲಿಲ್ಲ.
ನೀ-
ವೇಷವ ಉಳಿದ.
ನೀನಂತ ಶಿವದೂತ ಗುಳಿಗನ ಸುಮ್ಕುಳಿಯ ನೀನ?
ಶಿವದೂತ ಗುಳಿಗ. ಯಾಕೆ
ಈ ವೇಷ ಎಲ್ಲ ನಾವು ನೋಡಿ ಹೆದರ್ತೀವಂತ ಮಾಡ್ಕೊಂಡಿಯೇನ?
ಏನು ಹೆದರಿಕೆ ಆಗ್ಲಿಲ್ವಾ?
ಈ ವೇಷ ಎಲ್ಲ ನಾವು ಮಾಡಿ ಬಿಟ್ಟು ವೇಷ.
ಹೌದಾ?
ಹಾ, ಮತ್ತ ನವರಾತ್ರಿ ಚೌತಿಗೆಲ್ಲ ಇಂಥ ವೇಷ ಎಲ್ಲ ಮಾಡಿವು ನಾವು.
ನೀನು ವೇಷ ಮಾಡ್ತೀಯ? ಯಾವುದೆಲ್ಲ ಮಾಡಿದ್ದೀಯ? ಹಾ, ಇಂಥದ್ದೇ ವೇಷ, ಇದೇ ಬಣ್ಣ, ಮೈಗೆಲ್ಲ ಇದೇ ಬಣ್ಣ.
ಹಾ, ಇದೇ ಬಣ್ಣ. ಏ ಮೈಗೆಲ್ಲ ಹಾಕಿಲ್ಲ ನೋಡ, ಮುಖ ಮಾರಿಗೆ ಮಾತ್ರ ಮಾಡ್ಕೊಂಡಿವಿ.
ಯಾಕೆ? ಹೌದಾ?
ಈ ಬಣ್ಣ ಇದೆ ಇದೆ ನಾವು ನಮ್ಮ ಬಿಜಾಪುರದಾಗೆಲ್ಲ ಅಂತ ಬಿಸಿಲಾಗ ನಿಂತ್ರು ಮಗನ ಹಿಂಗಾಗಕ್ಕಿಲ್ಲ, ಕರ್ರಗಾಗ್ಲಿಕ್ಕಿಲ್ಲ ನೋಡ.
ಹಾ, ಹ್ಮ್, ಹೌದಾ?
ನಿನ್ನ ನೋಡಿದ್ರೆ ಕರಿ ಬೇತಾಳಂಗಿದ್ದಿ ಮಗನ ನೀನ.
ಹ್ಮ್, ಜಾತಿ ಗುಣ ಅದು.
ಆ ಜಾತಿ ಗುಣ ಅಲ್ಲ, ನೀನೆಂತದ್ದು ಗುಳ್ಗಿಯ ಗುಳಿಗ.
ಹಾ, ಗುಳಿಗ. ಹಾ
ಊರಿಗೆಲ್ಲ ಒಂದು ದೊಡ್ಡ ಮಾರ ಮಾರಕ ರೋಗ ಬಂದವಾಗ ಆರ್ನೂರೈವತ್ತು ಗುಳಿಗೆ ಒಂದೇ ಸಾರಿ ಬಾಯಿಗೆ ಹಾಕೊಂಡು ನೀರ್ ಕುಡಿದು ಗುಳಿಗೆ ನುಂಗ್ಯಾರ ನಾವು.
ಹಾ, ಹ್ಮ್, ಹಾ, ಆದ್ರೂ ನೀನು ಬದುಕಿ ಉಳಿದಿದ್ದೀಯಲ್ಲ.
ಯಾ ಈ ಗುಳಿಗೆ ಲೆಕ್ಕದ್ದೇ ಅಲ್ಲ, ಒಂದೇ ಸಾರಿ ಬಾಯಿಗೆ ಹಾಕೊಂಡು ನೀರ್ ಕುಡ್ದ ಕೊಳಕ್ಕ ನುಂಗಿ ಬಿಟ್ಟೇನ.
ಏಯ್, ಹೌದಾ? ಏನ್ ಮಾಡ್ತೀಯ? ಹ್ಮ್, ಅಲ್ಲ ಹೊಟ್ಟೆಯೊಳಗೆ ನಿಂತು ನಿನ್ನ ಸಾಯಿಸ್ತೇನೆ ಈಗ.
ಸಾಯಕ್ ಸಾಧ್ಯವೇ ಇಲ್ಲ.
ಯಾಕೆ?
ನೀನ್ ಯಾಕೆ ಬಂದೆ ಹೇಳು, ನೀನ್ ಯಾಕೆ ಬಂದೆ?
ಆ ಅಧರ್ಮದ ಮಾರ್ಗವಾಗಿ ನೀನು ಹೋಗ್ತಾ ಇದ್ದೀಯಾ?
ಹಾ
ಹೆಣ್ಣನ್ನು ಬಲಾತ್ಕಾರ ಮಾಡೋದಕ್ಕೆ ನೀನು ಮುಂದಾಗ್ತಾ ಇದ್ದೀಯಾ?
ಹಾ,
ಮಾಡಿದ್ದು ತಪ್ಪಾಯ್ತು ಅಂತ ಪಾದ ಹಿಡಿದು ಕ್ಷಮೆ ಕೇಳಿದ್ರೆ ನಿನಗೆ ಬದುಕುವುದಕ್ಕೆ ಅವಕಾಶ. ಇಲ್ಲದಿದ್ದರೆ ಕಾಲಡಿ ಹಾಕಿ ಮೆಟ್ಟಿ ಸಾಯಿಸ್ತೇನೆ ನಿನ್ನನ್ನೀಗ.
ಏ ಪಾಪಿ ಮಗನೇ, ನಿನಗ ಅಧರ್ಮ ಯಾವುದು ಧರ್ಮ ಯಾವುದು ಎಲ್ಲ ಗೊತ್ತದೇನ?
ಏಯ್, ಎಲ್ಲ ಗೊತ್ತಿದ್ಕಂಡೆ ಬಂದಿದ್ದು ಇಲ್ಲಿಗ.
ನೀನ್ ಯಾರು?
ಶಿವದೂತ ಗುಳಿಗ.
ನಿನಗೆ ಧರ್ಮ ಅಧರ್ಮ ಎಲ್ಲ ಗೊತ್ತದೇನ?
ಹೌದು, ಧರ್ಮದೇವತೆ ನಾನು.
ನೀನು ರಕ್ತಹರಿ.
ಹಾ
ನೀನು ಏನಿದ್ರು ಕುರಿಯಲ್ಲಿ ಎಷ್ಟು ರಕ್ತ ಐತಿ, ಕೋಳಿಯಲ್ಲಿ ಎಷ್ಟು ರಕ್ತ ಐತಿ, ಅದು ಮಾತ್ರ ಗೊತ್ತೈತಿ ನನಗೆ.
ಹಾ, ಹ್ಮ್, ಅಲ್ಲ, ನಿನ್ನ ರಕ್ತವನ್ನು ಕುಡಿತೇನೆ ನಾನು.
ನೀನ್ ರಕ್ತ ಕುಡಿಯುವ ಜಾತಿ ಅಂತ ಗೊತ್ತೈತಿ.
ಹಾ, ಹ್ಮ್, ಹಾ, ಅಯ್ಯೋ, ಯಾರಿಗೆ ಅಗತ್ಯ ಇಲ್ಲ ನನಗೆ.
ಹೆಣ್ಣಂದ್ರೇನು, ಹೆಣ್ಣಿನ ಸುಖ ಅಂದ್ರೇನು, ಸಂಸಾರ ಅಂದ್ರೇನು, ಅದೆಲ್ಲ ಗೊತ್ತೈತೆ ನಿನಗೆ? ನಿನಗೆ ನಿನಗೆ ಅಗತ್ಯ ಇಲ್ಲ ಇದ್ರೆ ಈ ಕೆಲಸಕ್ಕೆ ಯಾಕೆ ಬಂದು ತಡ್ದಿ ನೀನು?
ಏಯ್, ಹ್ಮ್, ಹಾ,
ಅದೆಲ್ಲ ನಮಗ್ ಗೊತ್ತೈತಿ. ಧರ್ಮ ಅಂದ್ರೇನು, ಅಧರ್ಮ ಅಂದ್ರೇನು ಎಲ್ಲ ಗೊತ್ತೈತಿ.
ಎಲ್ಲ ಗೊತ್ತು ಮತ್ತೆ ಯಾಕೆ?
ಯಾಕಂದ್ರೆ ಯಾಕಂದ್ರೆ ಹೆಣ್ಣಿನ ಸುಖ ಏನು ಅಂತ ನನಗೆ ಗೊತ್ತುಂಟು.
ಹಾ,
ಹೆಣ್ಣಿನಿಂದ ಸುಖ ಪಡೆದು ಆ ಹೆಣ್ಣಿಗೊಂದು ಆ ಸುಖ ಕೊಟ್ಟು ಅವಳಿಂದ ಏನಾದ್ರೂ ಒಂದು ಮಗು ಪಡೆದು ಅವಳಿಗೆ ಆ ಸಂಸಾರ ಸುಖವನ್ನ ಕೊಟ್ರೆ ಅದರಿಂದ ಅವಳಿಗೆ ಮೋಕ್ಷ ಸಾಮ್ರಾಜ್ಯ ಸಿಗ್ತದೆ.
ಹ್ಮ್, ಹಾ, ಹ್ಮ್, ಹಾ,
ಗೊತ್ತಾ ನಿನಗೆ?
ಇಷ್ಟೆಲ್ಲ ಆಗ್ಬೇಕಾದ್ರೆ ಅವಳು ಒಪ್ಪಿಗೆ ಬೇಕಾ ಬೇಡವಾ?
ಒಪ್ಪಿಗೆ ಒಪ್ಪಿಗೆ ನಾನು ಅವಳಿಂದ ಪಡೆಯುವುದು.
ಹಾ, ಪಡೆದು ಅವಳು ಕೊಡ್ತಾಳ?
ಕೊಡ್ತಾಳೆ.
ಯಾರು ಹೇಳಿದ್ದು?
ಸುಖ ಸಿಕ್ಕಿದ ಮೇಲೆ ಒಪ್ಪಿಗೆ ತಾನಾಗೆ ಬರ್ತದೆ.
ಮತ್ತವಳು ಬೊಬ್ಬೆ ಹಾಕಿದ್ಯಾಕೆ?
ಬೊಬ್ಬೆ ಎಲ್ಲ ಸ್ವಲ್ಪ ಹೊತ್ತು ಹಾಗೆ, ಕಡೆಗೆಲ್ಲ ಹೊಂದಾಣಿಕೆ ಬರ್ತದೆ ಅದೆಲ್ಲ.
ಹಾ. ಹೌದಾ?
ಹೌದು.
ಈಗ ಅವಳು ಬೊಬ್ಬೆ ಹಾಕಿದಲ್ಲ, ನಿನ್ನ ಬೊಬ್ಬೆ ಹಾಕಿ ಮಾಡ್ತೇನೆ ಈಗ.
ಹೌದು. ನೋಡುವ.